ನಮಸ್ಕಾರ ಗೆಳೆಯರೇ, ನಾನು ಸೂರ್ಯ. ಸ್ವಾಗತ Learn with Surya ಚಾನಲ್ಗೆ. ಇಂದಿನ ಈ ವಿಡಿಯೋದಲ್ಲಿ ನಾವು ಅತ್ಯಂತ ಮುಖ್ಯವಾದ ವಿಷಯದ ಬಗ್ಗೆ ಮಾತನಾಡುತ್ತೇವೆ. ಸಮಯ ನಿರ್ವಹಣೆ ಅಂದರೆ Time Management. ನಮ್ಮ ದಿನ ಹೇಗೆ ಹೋಗುತ್ತದೆ ಅನ್ನೋದು ಬಹಳಷ್ಟು ನಮ್ಮ ಸಮಯವನ್ನು ಹೇಗೆ ಬಳಸುತ್ತೇವೆ ಅನ್ನೋದರ ಮೇಲೆ ಡಿಪೆಂಡ್ ಆಗಿದೆ. ನೀವು ವಿದ್ಯಾರ್ಥಿಯಾಗಿರಬಹುದು, ಕೆಲಸ ಮಾಡುವವರಾಗಿರಬಹುದು ಅಥವಾ ಮನೆಯಲ್ಲೇ ಇದ್ದರೂ ಸಮಯವನ್ನು ಸರಿಯಾಗಿ ಬಳಸುವುದು ತುಂಬ ಮುಖ್ಯ. ಈ ವಿಡಿಯೋದಲ್ಲಿ ನಾನು ನಿಮಗೆ ಕೆಲಸವನ್ನು ವೇಗವಾಗಿ ಮುಗಿಸಲು, ಒತ್ತಡ ಕಡಿಮೆ ಮಾಡಲು ಮತ್ತು ದಿನವನ್ನು ಪ್ರೊಡ ಪ್ರೊಡಕ್ಟಿವಿಟಿಯಿಂದ ನಡೆಸಲು ಸಹಾಯ ಮಾಡುವ ಕೆಲವು ಸಿಂಪಲ್ ಆದರೆ ಪವರ್ಫುಲ್ ಟಿಪ್ಸನ್ನು ಕೊಡುತ್ತೇನೆ. ವಿಡಿಯೋವನ್ನು ಕೊನೆಯವರೆಗೂ ನೋಡಿ. Time Management ಏಕೆ ಮುಖ್ಯ? ಮೊದಲಿಗೆ ದಿನವಿಡೀ ನೀವು ದಿನವಿಡೀ ಬ್ಯುಸಿಯಾಗಿದ್ದರೂ ಕೆಲಸ ಮುಗಿಯುವುದಿಲ್ಲ ಅನ್ನೋ ಭಾವನೆ ಬಂದಿದೆಯೇ? ಬಂದಿರುತ್ತೆ. ಅದು ಕಾರಣವೇನು ಅಂತ ಯಾರಾದರೂ ನೋಡಿದ್ದೀರಾ? ನಾವು ಸಮಯವನ್ನು ಯೋಜನೆ ಮಾಡದೆ ಒಂದೇ ಕೆಲಸದಿಂದ ಮತ್ತೊಂದಕ್ಕೆ ತಕ್ಷಣ ಹೋಗಿಬಿಡುತ್ತೇವೆ. ಸಮಯವನ್ನು ಸರಿಯಾಗಿ ಬಳಸಿಕೊಳ್ಳದಿದ್ದರೆ ಕೆಲಸಗಳು ಉಳಿಯುತ್ತವೆ, ಒತ್ತಡ ಹೆಚ್ಚಾಗುತ್ತದೆ, ಮನಸ್ಸು ಕೂಡ ಅಶಾಂತವಾಗುತ್ತದೆ, ಆರೋಗ್ಯಕ್ಕೂ ಕೆಟ್ಟ ಪರಿಣಾಮ ಬೀರುತ್ತದೆ. ಆದರೆ ಅದೇ ನಾವು ಬದಲಾಗಿ Time Management ಅನ್ನು ಕರೆಕ್ಟಾಗಿ ನಮ್ಮದು Time Management ಇದ್ದರೆ ದಿನವನ್ನು ಪ್ಲ್ಯಾನ್ ಮಾಡಬಹುದು, ಕೆಲಸವನ್ನು ಸರಿಯಾದ ಸಮಯದಲ್ಲಿ ಮುಗಿಸಬಹುದು, ಮನಸ್ಸಿಗೆ ಶಾಂತಿಯನ್ನು ಶಾಂತಿ ದೊರೆಯುತ್ತದೆ, ಗುರಿಗಳನ್ನು ಸಾಧಿಸಲು ಸಾಧ್ಯವಾಗುತ್ತದೆ. Time Management ಇದ್ದರೆ ಇವೆಲ್ಲವೂ ಸಾಧ್ಯವಾಗುತ್ತದೆ. ಟೈಮ್ ಮ್ಯಾನೇಜ್ಮೆಂಟ್ನ ಮುಖ್ಯ ತತ್ವಗಳು. ಅದರಲ್ಲಿ ಫಸ್ಟ್ ಒನ್, ಪ್ರಿಯೋರಿಟೀಸ್ ಮಾಡಿ. ಮೊದಲು ಮುಖ್ಯ ಕೆಲಸಗಳನ್ನು ನೀವು ಮೊದಲು ಬೇಗ ಬೇಗ ಮಾಡಿ ಮುಗಿಸಿ. ಪ್ರತಿದಿನದ ಕೆಲಸಗಳನ್ನು ಅತ್ಯಂತ ಮುಖ್ಯ, ಮಧ್ಯಮ, ಅಲ್ಪ ಮುಖ್ಯ ಎಂದು ಮೂರು ವಿಭಾಗಗಳಾಗಿ ವಿಭಜಿಸಿಕೊಳ್ಳಿ. ಇಂಪಾರ್ಟೆನ್ಸ್ಗೆ ತಕ್ಕಂತೆ ಕೆಲಸಗಳನ್ನು ವಿಭಾಗಿಸಿ ಮುಖ್ಯ ಕೆಲಸವನ್ನು ಮೊದಲೇ ಮುಗಿಸಿ. ಉದಾಹರಣೆಗೆ, ಪರೀಕ್ಷೆಗೆ ಓದುವಿಕೆ ಮುಖ್ಯವಾದರೆ ಮೊದಲು ಅದನ್ನು ಮಾಡಿ, ನಂತರ ಉಳಿದ ಕೆಲಸಗಳನ್ನು ಮಾಡಿ ನೋಡಿ. ಇದರಿಂದ ನಿಮಗೆ Time Management ಮೆಜರ್ಮೆಂಟ್ ಸಿಗುತ್ತದೆ. ಇನ್ನು ತತ್ವಗಳಲ್ಲಿ ಎರಡನೇ ತತ್ವ ಯಾವುದಪ್ಪ ಅಂದರೆ ಟು do list ಬರೆಯಿರಿ. ನೀವು ದಿನದ ಆರಂಭದಲ್ಲೇ ಐದು ಆರು ಕೆಲಸಗಳನ್ನು ಬರೆಯಿರಿ. ಬರೆಯುವುದು ನಿಮ್ಮ ಮೆದುಳಿಗೆ ದಾರಿ ತೋರಿಸುತ್ತದೆ. ಬರೆಯದೇ ಇದ್ದರೆ ಕೆಲಸಗಳೆಲ್ಲ ಒಂದಕ್ಕೊಂದು ಮಿಶ್ರವಾಗಿ ನಿಮ್ಮ ಕೆಲಸಗಳು ಯಾವುದೂ ಒಂದು ಕೆಲಸಗಳು ಸರಿಯಾಗಿ ಸರಿಯಾದ ರೀತಿಯಲ್ಲಿ ಆಗುವುದಿಲ್ಲ. ಇದರಿಂದ ನಿಮಗೆ ಸ್ಟ್ರೆಸ್ ಜಾಸ್ತಿ ಸ್ಟ್ರೆಸ್ ಜಾಸ್ತಿಯಾಗಿ ಟೆನ್ಷನ್ ಕೂಡ ಉಂಟಾಗಿ ನೀವು ಮಾನಸಿಕವಾಗಿ ಕುಗ್ಗಿ ಹೋಗುತ್ತೀರಾ.
ಟು do list ಮಾಡುವುದರಿಂದ ಇವ್ಯಾವು ಅಲ್ಲಿ ತೊಂದರೆ ತೊಂದರೆ ಬರುವುದಿಲ್ಲ. ಇದರಿಂದ ನಾವು ಉತ್ತಮವಾಗಿ ದಿನವನ್ನು ಪ್ಲ್ಯಾನ್ ಮಾಡಿ ಟೈಮ್ ಮ್ಯಾನೇಜ್ಮೆಂಟಿಂದ ನಿರ್ವಹಿಸಬಹುದು. ಇನ್ನು ಪೊಮೊಡೋರೋ ಟೆಕ್ನಿಕ್ ಬಳಸಿ. ಪೊಮೊಡೋರೋ ಟೆಕ್ನಿಕ್ ಅಂದರೆ ಇಪ್ಪತ್ತೈದು ನಿಮಿಷ ಕೆಲಸ ಮಾಡಿ ನಂತರ ಐದು ನಿಮಿಷ ವಿರಾಮ ತೆಗೆದುಕೊಳ್ಳಿ. ಇದರಿಂದ ದೀರ್ಘ ಸಮಯದ ಕೆಲಸವನ್ನು ಸಹ ಸುಲಭವಾಗಿ ಮುಗಿಸಬಹುದು. ಇನ್ನು ತತ್ವ ನಾಲ್ಕು, ಡಿಸ್ಟ್ರಾಕ್ಷನ್ ಕಡಿಮೆ ಮಾಡಿ. ಡಿಸ್ಟ್ರಾಕ್ಷನ್ ಕಡಿಮೆ ಮಾಡಿ. ಮೊಬೈಲ್, ಸೋಷಿಯಲ್ ಮೀಡಿಯಾ ಇವುಗಳನ್ನು ಸಮಯ ವ್ಯರ್ಥಗೊಳಿಸುತ್ತವೆ. ಇವು ನಮ್ಮ ಸಮಯವನ್ನು ಖಂಡಿತ ವ್ಯರ್ಥಗೊಳಿಸುತ್ತವೆ. ಕೆಲಸ ಮಾಡುವಾಗ ಏರೋಪ್ಲೇನ್ ಮೋಡ್ ಅಥವಾ ಅಥವಾ ಸ್ವಿಚ್ ಆಫ್ ಮಾಡುವುದು ತುಂಬ ಒಳ್ಳೆಯದು. ಇಲ್ಲಾಂದರೆ ಸೈಲೆಂಟ್ ಮಾಡಿ ಒಂದು ರೂಮ್ನಲ್ಲಿ ಇಟ್ಟು ನೀವು ಬೇರೆ ಕಡೆ ಹೋಗಿ ಓದುವುದು ಉತ್ತಮ ಅಥವಾ ಕೆಲಸವನ್ನು ಮಾಡುವುದು ಉತ್ತಮ. ಇನ್ನು ತತ್ವ ಐದು, ಪ್ಲ್ಯಾನ್ ಬಿಫೋರ್ you sleep. ಅಂದರೆ ನೀವು ರಾತ್ರಿ ಮಲ್ಕೊಳ್ಳುವಾಗ ಮಲಗಿಕೊಳ್ಳುವಾಗ ಮುಂದಿನ ದಿನದ ಕೆಲಸಗಳನ್ನು ರಾತ್ರಿ ವೇಳೆಯೇ ಒಂದು ನೋಟ್ನಲ್ಲಿ ಬರೆಯಿರಿ. ನಾಳೆ ಮಾಡುವ ಕೆಲಸಗಳನ್ನು ಇಂದು ರಾತ್ರಿಯೇ ಒಂದು ನೋಟ್ನಲ್ಲಿ ಬರೆದು, ಇದರಿಂದ ಬೆಳಗ್ಗೆ ಏನು ಮಾಡಬೇಕು ಅನ್ನೋದರ ಬಗ್ಗೆ ನಿಮಗೆ ಸ್ಪಷ್ಟತೆ ಕೂಡ ನಿಮಗೆ ಆಗಲೇ ಸಿ ಆಗಲೇ ಇರುತ್ತದೆ. ಇದರಿಂದ ನೀವು ದಿನವನ್ನು ಚೆನ್ನಾಗಿ ಸಂಘಟಿಸಬಹುದು. ಇನ್ನು ತತ್ವ ಆರು, ಬ್ರೇಕ್ಸ್ ತೆಗೆದುಕೊಳ್ಳುವುದು ಮುಖ್ಯ. ಒಂದು ಕೆಲಸವನ್ನು ನಿರಂತರವಾಗಿ ಮಾಡಬೇಡಿ. ಇದು ನಿಮಗೆ ಟಯರ್ಡನ್ನು ಉಂಟು ಮಾಡುತ್ತದೆ. ಮಧ್ಯ ಚಿಕ್ಕ ವಿರಾಮ ತೆಗೆದುಕೊಳ್ಳಿ. ಇದು ದಣಿವು ಕಡಿಮೆ ಮಾಡಿ ಕೆಲಸದ ಗುಣಮಟ್ಟವನ್ನು ಸಹ ಹೆಚ್ಚಿಸುತ್ತದೆ. ಇದರಿಂದ ನಿಮಗೆ ಇನ್ನಷ್ಟು ಆಸಕ್ತಿ ಜಾಸ್ತಿಯಾಗುತ್ತದೆ. ಇನ್ನು ಏಳನೇ ತತ್ವ, ನೋ ಎನ್ನಲು ಕಲಿಯಿರಿ. Say no. ಎಲ್ಲವನ್ನು ಸ್ವೀಕರಿಸಲು ಹೋಗಬೇಡಿ. ಅಗತ್ಯವಿಲ್ಲದ ಕೆಲಸಗಳನ್ನು ಇಲ್ಲ ಎಂದು ಅಥವಾ ನೋ ಎಂದು ಹೇಳಲು ಕಲಿಯಿರಿ. ಇದರಿಂದ ನಿಮ್ಮ ಮುಖ್ಯ ಗುರಿಯ ಮೇಲೆ ಗಮನ ಕೊಡಬಹುದು. ನಿಮಗೂ ಯಾವುದು ಹೆಚ್ಚು ಅವಶ್ಯಕತೆ ಇರುತ್ತದೆ ಅದಕ್ಕೂ ಮಾತ್ರ ಆದ್ಯತೆಯನ್ನು ಕೊಡಿ. ಉಳಿದ ಕೆಲಸಗಳಿಗೆ ನೋ ಎಂದು ಹೇಳಲು ಕಲಿಯಿರಿ. ಒಂದು ಪ್ರಾಕ್ಟಿಕಲ್ ಎಕ್ಸಾಂಪಲ್ ಮೂಲಕ ನಾವು ಟೈಮ್ ಮ್ಯಾನೇಜ್ಮೆಂಟನ್ನು ನೋಡೋಣ. ಒಂದು ಸ್ಯಾಂಪಲ್ ದಿನಾಚರಣೆಯನ್ನು ನೋಡೋಣ. ಬೆಳಗ್ಗೆ ಆರು ಮೂವತ್ತಕ್ಕೆ ಎದ್ದು ಸ್ವಲ್ಪ ಸ್ಟ್ರೆಚಿಂಗ್ ಮಾಡಿಕೊಳ್ಳುವುದು. ಇನ್ನು ಏಳರಿಂದ ದಿನದ ಟು do list ಬರೆಯುವುದು. ಏಳು ಮೂವತ್ತಕ್ಕೆ ಮುಖ್ಯ ಕೆಲಸವನ್ನು ಪ್ರಾರಂಭಿಸುವುದು. ಒಂಬತ್ತು ಗಂಟೆಗೆ ವಿರಾಮ ತೆಗೆದುಕೊಳ್ಳುವುದು, ಸ್ವಲ್ಪ ನಡೆದು ಬರೆಯುವುದು ಅಥವಾ ಸ್ನ್ಯಾಕ್ಸ್ ತಿನ್ನುವುದು, ಏನಾದರೂ ಮಾಡುವುದು. ಇನ್ನು ಒಂಬತ್ತರ ಒಂಬತ್ತು ಹದಿನೈದರಿಂದ ಎರಡನೇ ಕೆಲಸವನ್ನು ಮುಗಿಸುವುದು. ಮಧ್ಯಾಹ್ನ ಒಂದಕ್ಕೆ ಲಂಚ್ ಬ್ರೇಕ್. ಮಧ್ಯಾಹ್ನದ ನಂತರ ಉಳಿದ ಕೆಲಸಗಳನ್ನು ಟೈಮ್ ಬ್ಲಾಕ್ಸ್ ಆಗಿ ವಿಭಜಿಸಿ ವಿಭಜಿಸಿ ಮುಗಿಸುವುದು. ಈ ರೀತಿ ಪ್ಲ್ಯಾನ್ ಮಾಡಿದರೆ ದಿನದ ಕೆಲಸಗಳು ಮುಗಿಯುತ್ತವೆ ಮತ್ತು ಮನಸ್ಸಿಗೆ ಶಾಂತಿ ದೊರೆಯುತ್ತದೆ.
ಗೆಳೆಯರೇ, ಸಮಯವನ್ನು ಸರಿಯಾಗಿ ಬಳಸುವುದು ಒಂದು ಅಭ್ಯಾಸ. ಮೊದಲ ದಿನ ಪರ್ಫೆಕ್ಟ್ ಆಗದೇ ಇರಬಹುದು, ಆದರೆ ನೀವು ನಿರಂತರವಾಗಿ ಈ ಟಿಪ್ಸನ್ನು ಅನುಸರಿಸಿದರೆ ನಿಧಾನವಾಗಿ ನೀವು ಹೆಚ್ಚು Productive ಆಗಿ ಆಗುತ್ತೀರಿ. ಸಮಯವನ್ನು ಗೌರವಿಸುವವರು ಜೀವನವನ್ನು ಗೌರವಿಸುತ್ತಾರೆ. ಇಂದಿನಿಂದಲೇ ಪ್ರಾರಂಭಿಸಿ. ಸಮಯವು ವ್ಯರ್ಥವಾಗುತ್ತಿದೆ. ಇಂದಿನಿಂದಲೇ ಪ್ರಾರಂಭಿಸಿ, ಸಮಯವನ್ನು ಸಂಘಟಿಸಿ. ಇದು ನಿಮಗೆ ಯಶಸ್ಸು ತಂದುಕೊಡುತ್ತದೆ. ಇದಿಷ್ಟು Time Management. ಇಂದು ನಾವು Time Management ಬಗ್ಗೆ ಕಲಿತುಕೊಂಡೆವು. ಈ ವಿಡಿಯೋ ನಿಮಗೆ ಹೆಲ್ಪ್ಫುಲ್ ಆಗಿದ್ದರೆ ಲೈಕ್ ಮಾಡಿ, ಕಾಮೆಂಟ್ ಮಾಡಿ. ನೀವು ಯಾವ ಸಮಯ ಸಮಸ್ಯೆಗಳನ್ನು ಎದುರಿಸುತ್ತೀರಾ ಎಂದು ಕಾಮೆಂಟ್ನಲ್ಲಿ ತಿಳಿಸಿ ಮತ್ತು Learn with Surya ಚಾನಲನ್ನು ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡಿ. ನಾವು ಮುಂದುವರಿಯುತ್ತೇವೆ ಉತ್ತಮ ಜೀವನದತ್ತ. ಮುಂದಿನ ವಿಡಿಯೋದಲ್ಲಿ ಮತ್ತೊಂದು ಪ್ರಾಕ್ಟಿಕಲ್ ಟಿಪ್ ಜೊತೆ ಭೇಟಿಯಾಗೋಣ. ಧನ್ಯವಾದಗಳು ಗೆಳೆಯರೇ. Thank you for watching.